ನಮಸ್ಕಾರ ಬೈ ಎಲ್ಲರಿಗೂ, ನಾನು ನಿಮ್ಮ Mahi Auto Vlog ಮಾತಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ ಇವತ್ತು ಆಟೋ ಸ್ಟ್ಯಾಂಡ್ಗೆ ಬಂದಿದ್ದೀವಿ, ನೋಡೋಣ ಯಾವುದನ್ನ ಒಂದು ಕಿರಾಯಿ ಸಿಕ್ಕುತ್ತೇನೋ ಅಂತ. ಇದು ನಮ್ಮ ಸುಲ್ತಾನ್ ಒಳಗಡೆ ಕುಂತಿದ್ದಾನೆ, ಅದು ನನ್ನ ಆಟೋ ಅಲ್ಲಿ ನಿಂತಿರೋದು. ನಾನು ಇವಾಗ ಹೋಗ್ತಾ ಇದ್ದೀನಿ ಕುಂದ್ರಕ್ಕೆ. ಯಾಕಪ್ಪ ಅಂದರೆ ಇವಾಗ ಯಾವುದು ಕಸ್ಟಮರ್ ಬಂದಿಲ್ಲ. ಕುಂತು ಕುಂತು ಬೇಸರ ಬಂತು ಬೈ, ಮತ್ತು ನಡ್ದನ ಆಟೋ ಸ್ಟ್ಯಾಂಡ್ ಕಡೆ. ನೋಡ್ರಿ ಬೈ, ಇವತ್ತು ಬಂದಿರೋದು ಮೂರೇ ಆಟೋ. ಯಾಕಂದರೆ ಇವತ್ತೆಲ್ಲ ಬೇರೆ ಬೇರೆ ಕಡೆಗೆ ಕಿರಾಯಿ ಹೋಗಿದ್ದಾವೆ. ನಾವು ನಿಂತಿರೋದು ಮೂರೇ ಆಟೋ, ಒಂದು ಸುಲ್ತಾನ್ದು, ಇನ್ನೊಂದು ಈಶ್ವರ, ಮತ್ತು ನಂದೊಂದು ನಿಂತಿದೆ ಈ ಕಡೆ ಬಜಾಜು. ಇಲ್ಲೇ ನಿಂತಿದ್ದೀವಿ, ಯಾವ ಕಸ್ಟಮರ್ ಬಂದಿಲ್ಲ ಅಂತ ಕಾಯ್ತಾ ಇದ್ದೀವಿ. ಇದೇ ನೋಡಿ ನನ್ನ ಆಟೋ ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಇವು ಸುಲ್ತಾನ್ ಮತ್ತು ಈಶ್ವರದು, ಇದು ಸುಲ್ತಾನ್ ಕ್ಯಾಂಡಿಡೇಟ್ ಅದು ನೋಡಿ. ಇದೆ ನೋಡಿ ನನ್ನ ಆಟೋ. ಇಲ್ಲಿ ನೋಡ್ರಿ ಬೈ, ಗಿಚ್ ಪಾರ ಗಿಚ್ ಟಮ್ ಟಮ್. ಒಳಗೆ ಏನೇನು ಟಮ್ ಟಮ್ದಾಗ ಡೆಕೋರೇಷನ್ ಮಾಡ್ಯಾನ ಎಲ್ಲ ತೋರಿಸ್ತೀನಿ. ಲಾಂಗ್ ಡ್ರೈವ್ ಹೋಗೋದು ಮಾತ್ರ ಇದ್ದರೆ ಇವನೇ ಹೋಗ್ತಾನೆ. ಯಾದಗಿರಿ ಆಗಲಿ ಜೇವರ್ಗಿ ಆಗಲಿ ಎದಕ್ಕೂ ಭಯ ಪಡಲ್ಲ. ಅವ್ನ ಆಟೋ ತೋರಿಸ್ತೀನಿ ಬನ್ನಿ. ಇದು ನೋಡಿ ಅವನ Ape auto ಮಸ್ತಾಗಿ ಮನೆ ಮನೆ ಥರ ಮಾಡಿಬಿಟ್ಟಿದ್ದಾನೆ, ಅರಮನೆ. ನೋಡಿ ಶಿವಾಜಿ ಟ್ಯಾಟ್ ಶಿವಾಜಿ ರೇಡಿಯಮ್ ಏನಿದೆ ಭಾರಿ ಲುಕ್ ಕಾಣಿಸ್ತಾ ಇದೆ. ಆಟೋ ಫುಲ್ ಲುಕ್ ಮಾಡಿಬಿಟ್ಟಿದ್ದಾನೆ. ಒಳಗೆ ತೋರಿಸ್ತೀನಿ ಬನ್ನಿ ಯಾವ ಯಾವ ಥರ ಮಾಡಿದ್ದಾನಂತ. ಇಲ್ಲಿ ನೋಡಿ ಸೀಟು ಚೆನ್ನಾಗಿ ಮಾಡಿದ್ದಾನೆ, ಫ್ಯಾನ್ ಇಟ್ಟಿದ್ದಾನೆ, ಚಾರ್ಜಿಂಗ್ ಇಟ್ಟಿದ್ದಾನೆ, ಎಲ್ಲನೂ ಮಾಡಿಫೈ ಮಾಡಿದ್ದಾನೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇವನ ಆಟೋ. ನನಗಂತೂ ಆಟೋ ಸ್ಟ್ಯಾಂಡಲ್ಲಿ ಒಂದು ಒಂದೇ ಆಟೋ ತುಂಬ ಇಷ್ಟ. ಇದೇ ಆಟೋದಲ್ಲಿ ನಾನು ಜಾಸ್ತಿ ಕುಂದ್ರೋದು. ನೋಡಿ ಸೀಟ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾನೆ. ಆಟೋಗೋಸ್ಕರ ಮನೆ ಮನೆ ಥರ ಮಾಡ್ತಾನೆ ಫ್ರೆಂಡ್ಸ್ ಇವನು. ನೋಡ್ರಿ ಬೈ, ಫ್ಯಾನ್ ನೋಡಿ ಬೈ, ಸಣ್ಣ ಚೆನ್ನಾಗಿದೆ ಫ್ಯಾನು. ಅಲ್ಲಿನ ಬೈ ನಾವು ಬಂದೆವು ನಾಷ್ಟ ಮಾಡೋಕೆ, ಹಸುವಾಗಿತ್ತು, ಪೂರಿ ತಿನ್ನೋಣ ಅಂತ ಬಂದೀವಿ. ಗರಂ ಗರಂ ಪೂರಿ ಹಾಕ್ತಾ ಇದ್ದಾನೆ ಅಣ್ಣ. ಗರಂ ಗರಂ ಪೂರಿ ತಂದು ಇವಾಗ ಕೊಡ್ತಿದ್ದಾನೆ ಅವನು. ನೋಡಿ ಪೂರಿ ಎಷ್ಟು ಸೂಪರಾಗಿದೆ ಅಂತ. ಪೂರಿ ರೆಡಿ ಆಯಿತು, ನಮಗೋಸ್ಕರ ತಂದಿದ್ದಾನೆ, ತಿನ್ನೋಣ. ನೋಡಿ ಸಾಂಬಾರು, ಚಟ್ನಿ ಸಾಂಬಾರು, ಬನ್ನಿ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ನಮ್ಮ ಹತ್ರ ನಾಲ್ಕೇ ಪೂರಿ ಕೊಡೋದು, ಚಟ್ನಿ ಮತ್ತು ಸಾಂಬಾರು, ಒಂದು ಪಾಪಡ ಕೊಡ್ತಾರೆ. ಪಾಪಡ್ ಇಲ್ಲ ಅಂತ ಹೇಳಿದರು. ಇವಾಗ ಟೇಸ್ಟ್ ಮಾಡಿ ನಿಮ್ಮನ್ನು ಹೇಳ್ತೀನಿ ಯಾವ ಥರ ಇದೆ ಅಂತ. ನೋಡಿ ತುಂಬ ಚೆನ್ನಾಗಿ ಟೇಸ್ಟ್ ಇದೆ ಫ್ರೆಂಡ್ಸ್. ಯಾಕಂದರೆ ನಾನು ಇಲ್ಲೇ ಬರೋದು ಕಂಟಿನ್ಯೂ. ಪ್ರಶಾಂತ್ ಗುತ್ತೇದಾರ್ ಎಂಬ ಹೋಟೆಲ್ ಇದು ನಮ್ಮ ಫ್ರೆಂಡ್ಸ್ದು. ತಿಂದು ನೋಡಿದೆ, ತುಂಬ ಚೆನ್ನಾಗಿ ಅನಿಸುತ್ತು, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ ನಿಮಗೆ. ಚಟ್ನಿ ಟೇಸ್ಟ್ ಮಾಡಿ ನೋಡಿದೆ, ಹಾಗೆ ಚಟ್ನಿನೂ ಸೂಪರಾಗಿತ್ತು. ನೋಡ್ತಾ ನೋಡ್ತಾ ಫ್ರೆಂಡ್ಸ್ ನಮ್ಮ ನಾಷ್ಟ ಕಂಪ್ಲೀಟ್ ಆಯಿತು. ಹಾಗೆ ಬನ್ನಿ ಇಲ್ಲಿ ಮತ್ತೆ ಕಾಳಗಿದು ಹೊಸದು ಆಟೋ ಸ್ಟ್ಯಾಂಡ್ ಫ್ರೆಂಡ್ಸ್. ಇದು ಈ ಕಡೆ ಒಂದಾಗಿದೆ, ನಮ್ದು ಆ ಕಡೆ ಇದೆ. ಇದು ಪ್ಯಾಸೆಂಜರ್ ಆಟೋ ಸ್ಟ್ಯಾಂಡ್ ಇದು. ಬನ್ನಿ ಹೋಗೋಣ ನಾವು ಮತ್ತೆ ನಮ್ಮ ಆಟೋ ಸ್ಟ್ಯಾಂಡ್ ಕಡೆಗೆ. ನಾವು ನೋಡ್ತಾ ನೋಡ್ತಾ ನಮ್ಮ ಆಟೋ ಸ್ಟ್ಯಾಂಡ್ಗೆ ಬಂದುಬಿಟ್ಟಿವಿ. ಆಯಿತು ಫ್ರೆಂಡ್ಸ್, ಇಲ್ಲಿಗೆ ನಮ್ಮ ಬ್ಲಾಗ್ ಮುಗಿಸ್ತೇನೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.